ವೀಕ್ಷಕರೆಲ್ಲರಿಗೂ ನಮಸ್ಕಾರ. Nemmadiya Maathu ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. Nemmadiya Maathu ಬದುಕಿಗೊಂದು ಸಾಂತ್ವನ ಹಾಗೂ ಹೊಂಬೆಳಕಿನ ಆಶಾಕಿರಣ. Nemmadiya Maathu ವಿಶೇಷ ಕಾರ್ಯಕ್ರಮದಲ್ಲಿ ಪ್ರತಿ ಸಂಚಿಕೆಯಲ್ಲಿ ಜೀವನದಲ್ಲಿ ಉತ್ತಮ ಮೌಲ್ಯಗಳನ್ನು ರೂಢಿಸಿಕೊಂಡು ನಾವು ಹೇಗೆ ಉತ್ತಮ ವ್ಯಕ್ತಿಗಳಾಗಿ ಮಾರ್ಪಡಬಹುದು, ಸಮಾಜದ ಏಳಿಗೆಗಾಗಿ ನಾವು ನಮ್ಮನ್ನೇ ಹೇಗೆ ಸಂಪನ್ಮೂಲವಾಗಿ ಬೆಳಕೊಳ್ಬಹುದು, ಈ ಎಲ್ಲ ಒಂದು ವಿಶೇಷ ಮಾಹಿತಿಯನ್ನು ನಾವು ನಿಮಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಸಾಕ್ತಿದ್ದೀವಿ. Nemmadiya Maathu ಇರುವಾಗ ಜೀವನದಲ್ಲಿ ವಿಶೇಷವಾದಂಥ ಒಂದು ಧನ್ಯತೆ, ಒಂದು ಸಾರ್ಥಕತೆ ಇರುತ್ತೆ. ಪ್ರಾಜ್ಞರಿಂದ, ತಿಳಿದವರಿಂದ ನಾವು ಎಷ್ಟೋ ಒಂದು ರೀತಿಯಾದಂತಹ ಮೋಟಿವೇಶನ್ನ ಪಡಿತೀವಿ. ಆದರ್ಶಪ್ರಾಯರಾದಂಥ ಅನೇಕ ಮಹಾನ್ ವ್ಯಕ್ತಿತ್ವ ನಮ್ಮೆಲ್ಲರದ್ದು ಆಗಬೇಕು ಅನ್ನುವಂಥ ಒಂದು ವಿಶೇಷವಾದಂಥ ಕನಸನ್ನ ಹೊತ್ತಿದೆ ನಮ್ಮ ಆಯುಷ್ ವಾಹಿನಿ. ಈ ನಿಟ್ಟಿನಲ್ಲಿ ನಾವು ಕೂಡ ಈ ದಿನ ಸಮರ್ಥತೆಯ ಬಗ್ಗೆ ಹಾಗೂ ಸಾರ್ಥಕತೆಯ ಬಗ್ಗೆ ವಿಶೇಷವಾದಂಥ ಒಂದಿಷ್ಟು ಉಪಯುಕ್ತಕರವಾದಂಥ ಮಾಹಿತಿಯನ್ನ ಹಂಚಿಕೊಳ್ಳಲು ಮುಂದಾಗಿದ್ದೇವೆ. ಬನ್ನಿ ಬರ್ಮಾಡ್ಕೊಳ್ಳೋಣ the man who is sought after by millions, ಮೋಟಿವೇಶನ್ಗಾಗಿ, ಇನ್ಸ್ಪಿರೇಷನ್ಗಾಗಿ ಒಂದು ಅಡ್ಮೈರಿಂಗ್ ಪರ್ಸೋನಾ ಇರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಸಕ್ಸಸ್ ಕೋಚ್ ಹಾಗೂ ಬಿಸ್ನೆಸ್ ಮೆಂಟರ್ ಡಾಕ್ಟರ್ ಭರತ್ ಚಂದ್ರ ಅವ್ರನ್ನ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಡಾಕ್ಟರ್, ಈಗ ಆಕ್ವರ್ಡ್ನೆಸ್ ಅನ್ನುವಂಥ ಒಂದು ಪದ ಇದೆ. ಅನೇಕ ಬಾರಿ ನಾವು ಮುಜುಗರಕ್ಕೆ ಒಳಗಾಗ್ತೀವಿ ಅನ್ನೋ ಭಯದಿಂದ ನಾವು ಎಷ್ಟೊಂದು ರೀತಿ ಕನ್ಫ್ರಂಟ್ ಮಾಡೋದಿಲ್ಲ. ಈ ಮುಜುಗರ ಯಾಕಾಗತ್ತೆ? ಈ ಆಕ್ವರ್ಡ್ನೆಸ್ನ ಹೇಗೆ ಓವರ್ಕಮ್ ಮಾಡೋದು?
ಬಹಳ ವರ್ಷಗಳಿಂದ ಜನರೊಡನೆ ಒಡನಾಡ್ತಾ ಇದ್ದದ್ರಿಂದ ನಾನೊಂದು ಇನ್ನೊಂದು ಸೆಟ್ ಆಫ್ ಸನ್ನಿವೇಶಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದಕ್ಕೆ ನಾನು ಕರೆಯೋದು ಅಪ್ ಟೈಟ್ ಇನ್ವೆಂಟರಿ. ಅಂದರೆ ಇಂತಹ ಸಂದರ್ಭಗಳು ಬಂದಾಗ ನೀವೇನಾದರೂ ಟೈಟ್ ಆಗ್ತೀರಾ? ಇದು ಪದಗಳ ಬಳಕೆ ಸ್ವಲ್ಪ ವೆಸ್ಟರ್ನ್, ಭಾರತದಲ್ಲ. ಮೊದಲನೇದ್ದು ಲೌಡ್ ವಾಯ್ಸ್. ಯಾರಾದರೂ ಜೋರಾಗಿ ಮಾತಾಡಬೇಕಾದ್ರೆ ನಿಮ್ಮ ರಿಯಾಕ್ಷನ್ ಏನಿರುತ್ತೆ? ಎರಡನೇದ್ದು, ಪಬ್ಲಿಕ್ ಆಗಿ ನಿಮ್ಮನ್ನು ಯಾರಾದರೂ ಸ್ಟೇಜಿಗೆ ಕರೆದಾಗ ನಿಮ್ಮ ನಡವಳಿಕೆ ಮತ್ತು ಭಯ ಹೇಗಿರುತ್ತೆ?
ಹ್ಮ್ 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 ಹ್ಮ್
ನನಗೆ ನೀವು ಹೇಳಿದ್ರೆ ನಂಬಲ್ಲ, ಬಹಳ ಬಹಳ ದೊಡ್ಡ ದೊಡ್ಡ VIPಗಳು, ನ್ಯಾಯಾಧೀಶರುಗಳು, ಪೊಲೀಸ್ ಆಫೀಸರ್ಸು, IAS officers, ಸೈಂಟಿಸ್ಟುಗಳು, ಕಂಪನಿಯ ಚೇರ್ಮನ್ಗಳು ನನ್ನ ಕಿವಿಲಿ ಬಂದು ಹೇಳ್ತಾರೆ, ಡಾಕ್ಟರ್ ಭರತ್ ಚಂದ್ರ, ಯಾವುದೇ ಕಾರಣಕ್ಕೂ ನನ್ನನ್ನು ಸ್ಟೇಜಿಗೆ ಕರಿಬೇಡಿ, ಸ್ಟೇಜ್ ಅಂದ್ರೆ ಆಗಲ್ಲ ನನಗೆ. ಸೊ ಮೂರನೇದ್ದು, ಪೀಪಲ್ who seem insane.
ಹ್ಮ್ ಹ್ಮ್ ಹ್ಮ್
ಭಾಳ ಜನಕ್ಕೆ ಒಬ್ಬ ಹುಚ್ಚನ ಹತ್ರ ಮಾತಾಡೋಕ್ಕಾಗಲ್ಲ. ಏನು ಮಾತಾಡೋದು?
ಟ್ರೂ.
ಕಿವಿ, ಯಾರಿಗೊಬ್ರಿಗೆ ಕಿವಿ ಕೇಳಿಸಲ್ಲ, ನನಗೆ ಅವ್ರ ಹತ್ರ ಮಾತಾಡೋಕ್ಕೆ ಆಗಲ್ಲ. ಬೇರೆಯವರು ತಾಳ್ಮೆಯಿಂದ ಮಾತಾಡ್ತಿರ್ತಾರೆ, ಮೂರು ಮೂರು ಸತಿ ಹೇಳ್ತಾರೆ, ನನಗೆ ಹೇಳೋಕ್ಕಾಗೋದಿಲ್ಲ. I will be sweating.
ಇದು ನನ್ನ ನ್ಯೂನ್ಯತೆ, ಇದನ್ನು ನಾನು ಸರಿಪಡಿಸ್ಕೋಬೇಕು ಈಗಲೇ. ನಾಲ್ಕನೇದ್ದು ಬೀಯಿಂಗ್ ಟೀಸ್ಡ್. ನಿಮ್ಮನ್ನು ಯಾರಾದರೂ ಟೀಸ್ ಮಾಡ್ತಾ ಇದ್ದಾರೆ. ಟೀಸಿ ಕನ್ನಡದಲ್ಲಿ ಏನು ಹೇಳ್ತಾರೆ?
ಒಬ್ಬರನ್ನ ಹೀಯಾಳಿಸೋದು.
ಹೀಯಾಳಿಸೋದು ಇಟ್ಕೊಳ್ಳೋಣ. ಟೀಕೆ ಅಂದರೆ ಕ್ರಿಟಿಸಿಸಮ್ ಆಯಿತು. ನಿಮ್ಮನ್ನು ಯಾರೋ ಹೀಯಾಳಿಸ್ತಾ ಇದ್ದಾರೆ, ಸಭೆ 300 ಜನ ಕೂತಿದ್ದಾರೆ, ನಿಮ್ಮ ರಿಯಾಕ್ಷನ್ ಏನು? ಆ ಹೀಯಾಳಿಸುವುದನ್ನು ನಿಮಗೆ ತಡ್ಕೊಳಕ್ಕಾಗ್ತಾ ಇದೆಯಾ? ಅಥವಾ ಹೀಯಾಳಿಸುವವನು ಭಾಳ ಕಂಫರ್ಟಬಲ್ ಆಗಿದ್ದಾನೆ, ಸಫರ್ ಆಗ್ತಾ ಇರೋದು ಯಾರು? ನಾನು. ಅದಕ್ಕೆ ಇವತ್ತಿನಿಂದಲೇ ನೀವು ಮದ್ದು ಕಂಡುಹಿಡಿಬೇಕು. ಈ ಥರ ಟೀಸ್ ಮಾಡಿದಾಗ ನಾನು ಯಾವ ಥರ ಬಿಹೇವ್ ಮಾಡ್ತೇನೆ. Next failures. ಜೀವನದಲ್ಲಿ ಘಟನೆಗಳು ನಡೀತಾನೆ ಇರ್ತವೆ, ಒಂದಾದ ಮೇಲೆ ಒಂದಂತೆ. ಯಶಸ್ಸು ಇಲ್ಲ, ಫೇಲ್ಯೂರ್ ಆಗ್ತಾ ಇದೆ, ಅದನ್ನು ಹೇಗೆ ಸ್ವೀಕಾರ ಮಾಡ್ತೀರಿ? ಮುಂದಿನ ಪ್ರಶ್ನೆ ಸ್ಟ್ರೇಂಜರ್ಸ್. ರೂಮ್ ಫುಲ್ಲು ನಿಮಗೆ ಗೊತ್ತಿಲ್ಲದಿರುವಂಥ ವ್ಯಕ್ತಿಗಳು ಮತ್ತು ಅಪರಿಚಿತರು. ಹೇಗಿರ್ತೀರಿ? ಒಂಥರ blue, red, yellow, wiping sweat. Next feeling angry. ನೀವು ಕೋಪಗೊಳ್ತೀರಿ, ಕೋಪಗೊಂಡು ನಿಮ್ಮಲ್ಲೇ ಒಂದು ಗಿಲ್ಟ್ ಫೀಲಿಂಗ್, ನಾನು ಕೋಪ ಮಾಡಿ ತಪ್ಪಾಯಿತು. Next people in authority. ಗಣ್ಯ ವ್ಯಕ್ತಿಗಳನ್ನು, ದೊಡ್ಡ ದೊಡ್ಡ VIPಗಳನ್ನು ಭೇಟಿಯಾಗಲಿಕ್ಕೆ ಕಂಫರ್ಟ್ ಲೆವೆಲ್ ಏನಿದೆ? ನಾನು ನೋಡಿದ್ದೇನೆ, ಭಾಳ ಜನ ಅವರನ್ನು ನೋಡಿ ಚೀಫ್ ಮಿನಿಸ್ಟರ್ ಅಂತ ಪರಿಚಯ ಮಾಡಿಕೊಟ್ರೆ ತಕ್ಷಣ ಅವ್ರ ಹೆಸರು ಮರ್ತೋಗುತ್ತೆ. ನಿಮ್ಮ ಹೆಸರೇನು ಸು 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 ಸುರೇಶ್ ಅಂತಾರೆ ಚೀಫ್ ಮಿನಿಸ್ಟರ್ ಬಿಟ್ಟು. ಆಮೇಲೆ ಅವರನ್ನು ಪ್ರೈಮ್ ಮಿನಿಸ್ಟ್ರಿಗೆ ಏನಾದರೂ ಪರಿಚಯ ಮಾಡಿಕೊಟ್ರೆ ಅವ್ರ ಹೆಸರನ್ನೇ ಮರೆತು ಬಿಡ್ತಾರೆ. ಪ್ರೈಮ್ ಮಿನಿಸ್ಟರ್ ಹೆಸರಲ್ಲ, ನಮ್ಮ ಹೆಸರು ಮರ್ತೋಗುತ್ತೆ. ಆಮೇಲೆ ಅವರನ್ನೇನಾದರೂ ಅಮೆರಿಕನ್ ಪ್ರೆಸಿಡೆಂಟಿಗೆ ಏನಾದರೂ ಪರಿಚಯ ಮಾಡಿಕೊಟ್ರೆ ತಕ್ಷಣವೇ ಟಾಯ್ಲೆಟ್ಗೆ ಹೋಗೋಣ ಅನಿಸುತ್ತೆ. ನರ್ವಸ್ನೆಸ್ಸು.
ಮೆನಿ ಪೀಪಲ್, ಪ್ರಾಯಶಃ ನಾನು ಗಮನಿಸಿರೋ ಹಾಗೆ welcome speech ಮಾಡುವವರು ಹೆಚ್ಚಾಗಿ ಸ್ಟೇಜ್ ಮೇಲೆ ಅವ್ರನ್ನ ಬರಮಾಡಿಕೊಂಡು ಕೂಡಿಸಿ welcome speech ಕೊಡೋರಿಗೆ I have seen this. They know them very well. ತುಂಬ ವರ್ಷಗಳ ಒಂದು ಅಸೋಸಿಯೇಷನ್ ಇರುತ್ತೆ, ಯೆಟ್ ಆ ಮೊಮೆಂಟ್ ಬಂದಾಗ they have that fear.
Authority ಫಿಗರ್ಸ್ನ ಭೇಟಿಯಾಗಕ್ಕೆ ಕಷ್ಟ ತುಂಬ ಜನಕ್ಕಿದೆ. ಮುಂದಕ್ಕೆ ಹೋಗ್ತೀನಿ. ಫೀಲಿಂಗ್ ಟೆಂಡರ್, ನಾನೇ ಒಂಥರ ವೀಕ್ನೆಸ್ ಕಂಡಂಗೆ ಆಗುತ್ತೆ. ಆಮೇಲೆ ಟಫ್ ಆಗಿರುವಂಥ ಜನರನ್ನ ನೋಡಿದ್ರೆ ಒಂಥರ ಭಯ. ಅದಾದಮೇಲೆ being watched while at work.
ಈ ಆಕ್ವರ್ಡ್ನೆಸ್ ಪ್ರಾಯಶಃ ಅನೇಕರಿಗಿರುತ್ತೆ that we are being watched.
ಉದಾಹರಣೆಗೆ ನೀವು ಕಂಪ್ಯೂಟರ್ನಲ್ಲಿ ಟೈಪ್ ಮಾಡುವಂತಹ ಒಂದು ಹುಡುಗಿಯಿಂದ ನಿಂತ್ಕೊಳ್ಳಿ, ಅವ್ರು ತಕ್ಷಣ ಹೇಳ್ತಾರೆ, ಸರ್ ನೀವು ಅಲ್ಲಿ ಕೂತ್ಕೊಳ್ಳಿ, ನಾನು ಟೈಪ್ ಮಾಡ್ತೀನಿ ಅಂತ. ಯಾಕಂದರೆ ನೀವು ನೋಡ್ತಾ ಇದ್ದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾಳೆ ಅಲ್ವಾ? ಇನ್ನೂ ಮುಂದಕ್ಕೆ ಹೋಗ್ತೀನಿ, ಇದು ಆಗುವಂಥ ಘಟನೆ. ನೀವು ಸ್ಕೂಟ್ರಲ್ಲಿ ಹೋಗ್ತಾ ಇರ್ತೀರ, ಮೋಟ್ರ್ ಬೈಕಲ್ಲಿ ಹೋಗ್ತಾ ಇರ್ತೀರ, ಇನ್ಸ್ಪೆಕ್ಟ್ರು ಟ್ರಾಫಿಕ್ ಹಿಂಗೆ ನೋಡ್ತಾ ಇರ್ತಾರೆ, ಅವ್ರು ನೋಡಿದ ತಕ್ಷಣ ಹಿಂಗೆ ಹಿಂಗೆ ಅಂತೀರ, ತಕ್ಷಣ ಸ್ಟಾಪ್ ಲೈಸೆನ್ಸ್ ಅಂತ ನಾನು. ಅದೇ ಅವ್ರನ್ನ ನೋಡಿದ ತಕ್ಷಣ ಹ್ಯಾಂಡ್ ಲ್ಯಾಕ್ ಅಲ್ಲಾಡಿಸ್ತೀರ ನೀವು ಅಲ್ವಾ?
Actually I thought this is all psychological.
ಸೈಕಲಾಜಿಕಲ್ಲೇ ನನ್ನಲ್ಲಿ ನ್ಯೂನತೆ, ನನ್ನಲ್ಲಿರೋ ನ್ಯೂನತೆ. ಇನ್ಸ್ಪೆಕ್ಟ್ರ್ ನೋಡಲಿ ನೋಡ್ದಿರಲಿ, ನಾನು ನಾರ್ಮಲ್ ಡ್ರೈವಿಂಗ್ ತಾನೇ ಮಾಡೋದು, ನಾನು ಯಾಕೆ ಹ್ಯಾಂಡಲ್ನ ಸ್ವಲ್ಪ ಹಿಂಗೆ ಹಿಂಗೆ ಅನ್ಬೇಕು?
That drives us ಅಲ್ವಾ? ಹಾಗೆ
ನೀವೇನಾದರೂ ಕಳ್ತನ ಮಾಡಿದಿರಾ? ನಿಮ್ದೇನಾದ್ರು ಕಾರಿಗೆ ಲೈಸೆನ್ಸೇ ಇಲ್ವಾ? ಅಥವಾ ನಿಮ್ಮ ಕಾರಿಗೆ ಇನ್ಶೂರೆನ್ಸ್ ಇಲ್ವಾ? ಎಲ್ಲ ಇದೆ, ಮತ್ತೆ ಹಿಂಗೆ ಹಿಂಗೆ ಅಂತೀರ? ರಿಸೀವಿಂಗ್ ಎ ಕಾಂಪ್ಲಿಮೆಂಟ್ ಆಗಲೇ ಹೇಳಿದೆ.
ಹೌದು,
ನೆಕ್ಸ್ಟು ಬೀಯಿಂಗ್ ಕ್ರಿಟಿಸೈಸ್ಡ್, ಇದ್ರ ಬಗ್ಗೆ ಒಂದು ದೊಡ್ಡ ಚಾಪ್ಟ್ರೇ ಮಾತಾಡ್ಬಿಡ್ತೀನಿ ಯಾವಾಗಲಾದ್ರು ಒಂದ್ಸರಿ ಸಮಯ ಸಿಕ್ಕಾಗ. ಕ್ರಿಟಿಸೈಸ್ ಮಾಡಿಸ್ಕೊಂಡವರ ಕತೆ ರಾತ್ರಿಯೆಲ್ಲ ನಿದ್ರೆ ಮಾಡಲ್ಲ. ನೀವು ಯಾವುದೋ ಸಭೆಗೆ ಹೋದ್ರಿ, ಹಡ ಪ್ರೈವೇಟಲ್ಲೇ ಯಾರೋ ನಿಮ್ಮನ್ನು ಕ್ರಿಟಿಸೈಸ್ ಮಾಡಿದ್ರು, ಇಡೀ ರಾತ್ರಿ ನಿದ್ರೆ ಇಲ್ಲ. ನಿದ್ರೆ ಮಾಡಿದ ತಕ್ಷಣವೇ ಟೇಪ್ ರೆಕಾರ್ಡ್ರ್ ಮತ್ತೆ ಆನ್, ಹೌದಾ ಅಲ್ವಾ? ಬೆಳಿಗ್ಗೆ 8 ಗಂಟೆಗಳ ಕಾಲ ನಿದ್ರೆಯ ಬಳಿಕ ಬೆಳಿಗ್ಗೆ ಎದ್ರೆ ನಿಮ್ಮ ಎರಡು ಕಣ್ಣುಗಳು ಕಾರಿನ ಹೆಡ್ಲೈಟ್ಸ್ ಥರ ಇರ್ತವೆ.
true. <laughs>
ಪ್ರತಿಯೊಂದು ಸಂದರ್ಭದಲ್ಲಿಯೂ ನಮ್ಮನ್ನು ಯಾರಾದರೂ ಕ್ರಿಟಿಸೈಸ್ ಮಾಡಿದಾಗ ಆ ಕ್ರಿಟಿಸಿಸಮನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತಂದರೆ ಯಾರು ಯಾರನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ?
We are allowing the situation to overpower us.
ನನಗೆ ನಿಮ್ಮನ್ನು ಕಂಡ್ರೆ ಆಗಲ್ಲ, ನಿಮಗೆ ನಾನು ಕ್ರಿಟಿಸೈಸ್ ಮಾಡ್ತೀನಿ, ಗೊತ್ತು ನನಗೆ ಇವತ್ತಿಂದ ಒಂದು ವರ್ಷ ಒಂದು ದಿನ ನೀವು ಸಫರ್ ಮಾಡ್ತೀರಿ ಅಂತ, ಅಷ್ಟೇ ಸಾಕು ನನಗೆ.